ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Bright Shruthi ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ದೆಹಲಿಯ ಚುನಾವಣೆಯ ಮಹಾಸಂಗ್ರಾಮ ಈಗ ಮುಕ್ತಾಯಗೊಂಡಿದೆ ಮತ್ತು ಫಲಿತಾಂಶ ಎಲ್ಲರಿಗೂ ಶಾಕ್ ಅನ್ನು ನೀಡಿದಂತೂ ನಿಜ. ಇವತ್ತಿನ ವಿಡಿಯೋದಲ್ಲಿ ನಾವು BJPಯ ಭಾರೀ ಗೆಲುವು, ಕೇಜ್ರಿವಾಲ್ ಅವರ ಸೋಲು ಮತ್ತು ಈ ಚುನಾವಣೆಯ ರಾಷ್ಟ್ರಮಟ್ಟದ ಪರಿಣಾಮಗಳ ಬಗ್ಗೆ ಮಾತಾಡೋಣ ಬನ್ನಿ. ಬನ್ನಿ ಶುರು ಮಾಡೋಣ. ಸ್ನೇಹಿತರೆ, BJP ದೆಹಲಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಸೀಟುಗಳನ್ನು ಗೆದ್ದು ಭರ್ಜರಿ ಕಮ್ಬ್ಯಾಕ್ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರವತ್ತೆರಡು ಸೀಟುಗಳೊಂದಿಗೆ ಅಧಿಕಾರಕ್ಕೆ ಬಂದ ಆಮ್ ಆದ್ಮಿ ಪಾರ್ಟಿ ಈ ಬಾರಿ ಕೇವಲ ಕೆಲವೇ ಸೀಟುಗಳಷ್ಟೇ ಸೀಮಿತಗೊಂಡಿದೆ. ಕಾಂಗ್ರೆಸ್ ಮತ್ತೊಮ್ಮೆ ಕೇವಲ ಕೆಲವೇ ಸೀಟುಗಳೊಂದಿಗೆ ಸಂಪೂರ್ಣ ಔಟ್ ಆಗಿದೆ. ಇದು ದೆಹಲಿಯ ರಾಜಕೀಯದ ದೊಡ್ಡ ಬದಲಾವಣೆ ತರುತ್ತಾ? ನೀವೇ ಕಮೆಂಟ್ ಮೂಲಕ ತಿಳಿಸಿ. ಈ ಚುನಾವಣೆಯ ಸೌತಾದಿ ಶಾಕ್ ಅರವಿಂದ್ ಕೇಜ್ರಿವಾಲ್ಗೆ ಬಂತು. ನ್ಯೂ ದಿಲ್ಲಿ ಕ್ಷೇತ್ರದಲ್ಲಿ BJPಯ ಪರವೇಶ್ ವರ್ಮಾ ಅವರ ಬಳಿ ಭರ್ಜರಿ ಸೋಲುಂಡಿದ್ದಾರೆ. ಇದು ಕೆಲ ವರ್ಷಗಳ ಹಿಂದೆ ಎಲ್ಲ ವೋಟ್ಗಳು ಕೇಜ್ರಿವಾಲ್ ಅವರ ಗಡಿಯಲ್ಲಿತ್ತು. ಆದರೆ ಈಗ ಅದೇ ಜನತೆಯ ತೀರ್ಮಾನವೇ ಬೇರೆಯಾಗಿದೆ. ಕೇಜ್ರಿವಾಲ್ ಹೇಳ್ತಾರೆ ಎಂದ್ರೆ ಜನತೆಯ ತೀರ್ಮಾನವೇ ನಮಗೆ ಸ್ವೀಕಾರ, ಅದೇ ಅಂತಿಮ. ನಾವು ಇಂಟ್ರೋಸ್ಪೆಕ್ಷನ್ ಮಾಡ್ತೀವಿ, ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀವಿ ಅಂತ. ವೀಕ್ಷಕರೇ, ಆಮ್ ಆದ್ಮಿ ಪಾರ್ಟಿನ ಹಲವಾರು ದೊಡ್ಡ ನಾಯಕರು ಸಹ ಸೋತಿದ್ದಾರೆ. ಇದು ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಹಿನ್ನಡೆ ತರಬಹುದೇ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯದಿರಿ. BJPಯ ಭಾರೀ ಗೆಲುವಿಗೆ ಮುಖ್ಯ ಕಾರಣಗಳು ಯಾವುದೆಂದು ನೋಡೋಣ ಬನ್ನಿ. ಮೊದಲನೇದಾಗಿ ಮೋದಿ ಫ್ಯಾಕ್ಟರ್. ಹೌದು ವೀಕ್ಷಕರೇ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಮುನ್ನಡೆಯಲ್ಲಿ ನಡೆದಂತಹ ಕ್ಯಾಂಪೇನ್ಗಳು. ಎರಡನೆಯದು ಮಧ್ಯಮ ವರ್ಗದ ಮತದಾರರು. ಆಮ್ ಆದ್ಮಿ ಪಾರ್ಟಿಯ ಉಚಿತ ಯೋಜನೆಗಳಿಂದ ಬೇಸರಗೊಂಡ ಮತದಾರರು BJPಗೆ ಸೇರಿದ್ದಾರೆ. ಮೂರನೆಯದು ಹಿಂದುತ್ವ ಮತ್ತು ರಾಷ್ಟ್ರೀಯತೆ. ಹಿಂದೂ ಮತದಾರರೆಲ್ಲ BJPಯ ಬಗ್ಗೆ ಒಟ್ಟುಗೂಡಿ ಹಿಂದುತ್ವ ಭಾವನೆ ಎತ್ತರಿಸಿ ಮುನ್ನುಗ್ಗಿದ್ದಾರೆ. ಹಾಗೆಯೇ ಕೊನೆಯದಾಗಿ ಆಮ್ ಆದ್ಮಿ ಪಾರ್ಟಿಯ ಭ್ರಷ್ಟಾಚಾರದ ಆರೋಪಗಳು, ಲಿಕ್ಕರ್ ಕೇಸ್ಗಳು ಹಾಗೆಯೇ ಇನ್ನಿತರ ಹಗರಣಗಳಿಂದ ಆಮ್ ಆದ್ಮಿ ಪಾರ್ಟಿಯ ಇಮೇಜ್ ಹಾಳಾಗಿದೆ. ಇದನ್ನು ನೀವು ಬಿಜೆಪಿಯ ಪ್ರಬಲ ಪ್ರಚಾರದ ಫಲವೆಂದು ಭಾವಿಸುತ್ತೀರಾ ಅಥವಾ ಆಮ್ ಆದ್ಮಿ ಪಾರ್ಟಿಯ ತಪ್ಪುಗಳಿಂದ ಬಿಜೆಪಿಗೆ ಲಾಭವಾಗಿದೆ ಎಂದು ನೀವು ಅಂದುಕೊಳ್ಳುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಈ ಚುನಾವಣೆಯ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಇಂಗಿತ ತೋರಿಸುತ್ತಿದೆ. ಬಿಜೆಪಿ ಮತ್ತೆ ಪ್ರಬಲವಾಗಿ ಮುಂದುವರಿಯುತ್ತಾ? ಪಿಎಂ ಮೋದಿ ಹೇಳುತ್ತಾರೆ, ಈ ಗೆಲುವು ಅಭಿವೃದ್ಧಿಯ ಗೆಲುವು. ದೆಹಲಿಯ ಜನತೆಯು ಸತ್ಯವನ್ನು ಆರಿಸಿಕೊಂಡಿದ್ದಾರೆ. ಆದರೆ ಬಿಜೆಪಿ ತನ್ನ ಭರವಸೆಗಳನ್ನೆಲ್ಲ ಪೂರೈಸುತ್ತದೆ? ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಮಹತ್ವದಾಗಿದೆ. ಆಮ್ ಆದ್ಮಿ ಪಾರ್ಟಿಯ ಸೋಲಿಗೆ ಮುಖ್ಯ ಕಾರಣ ಏನು? ಬಿಜೆಪಿಯ ಗೆಲುವು ದೇಶದ ರಾಜಕೀಯದಲ್ಲಿ ಏನನ್ನು ಸೂಚಿಸುತ್ತದೆ? ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಮುಂಬರುವ ವಿಡಿಯೋಗಳೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ. ಜೈ ಹಿಂದ್.